ನಮಸ್ಕಾರ ವೀಕ್ಷಕರೇ, ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ ನಮ್ಮ ಜೊತೆ ಇದ್ದಾರೆ ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಕ್ಕೂಟದ ನಿಗಮದ ಮಾಜಿ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದ್ದಂತಹ ಮತ್ತು ಈಗ ಹಾಲಿ ನಿರ್ದೇಶಕರಾಗಿಯೂ ಸಹ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಆನಂದ್ರವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ ಹಾಗಾದ್ರೆ ಭದ್ರಾವತಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಒಂದು ರಾಜಕೀಯದ ವ್ಯವಸ್ಥೆ ಒಂದು ಕುರಿತು ಹಾಗೂ ಇವರ ಒಂದು ವೈಯಕ್ತಿಕ ಜೀವನದ ರಾಜಕೀಯ ಜೀವನ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂತಹ ಸಾಧನೆಗಳ ಬಗ್ಗೆ ಏನೆಲ್ಲ ಒಂದು ವಿಚಾರವನ್ನ ನಮ್ಮೊಡನೆ ಹಂಚಿಕೊಳ್ತಾರೆ, ಸ್ವತಃ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಮೊಟ್ಟ ಮೊದಲನೇದಾಗಿ ತಮ್ಮದೇ ಆದಂತಹ ಒಂದು ಜೀವನದ ಒಂದು ವಿಚಾರವನ್ನ ನಮ್ಮ ಭದ್ರಾವತಿ ಕ್ಷೇತ್ರದ ಜನತೆ ಮುಂದೆ ತಮ್ಮ ಒಂದು ಮಾತಿನ ಮೂಲಕ.
ನನ್ನ ಹೆಸರು ಆನಂದ್ ಅಂತೇಳಿ. ನಾನು 16ನೇ ವಯಸ್ಸಿರ್ಬೇಕಾದ್ರೂ ಕೂಡ ನಾನು ರಾಜಕೀಯ ಕ್ಷೇತ್ರದಲ್ಲಿ ಬಂದ್ವಿ. ಆದರೆ ನಮ್ಮ ಕ್ಷೇತ್ರ ಇದು ಹೊಳೆಹೊನ್ನೂರು ಗ್ರಾಮಾಂತರ ಕ್ಷೇತ್ರ ಇತ್ತಿದ್ದು. ಫಸ್ಟಿಗೆ ಕರಿಯಣ್ಣ ಬಸವಣ್ಣಪ್ಪರಿದ್ದರು. ಆ ಕ್ಷೇತ್ರದಲ್ಲಿದ್ದಾಗಲೂ ಕೂಡ ನಾವು ಭದ್ರಾವತಿ ತಾಲೂಕಲ್ಲಿ ರಾಜಕೀಯ ಕ್ಷೇತ್ರವಾಗಿ ಅಪ್ಪಾಜಿಗೌಡರಿಗೆ ಅವತ್ತಿಂದನೂ ಕೂಡ ಕಾರ್ಯವನ್ನು ಮಾಡ್ಕೊಂಡ್ಬಂದಿದ್ವಿ. ಅದೇ ರೀತಿಯಾಗಿ ಅವತ್ತೂ ಕೂಡ ಏನು ನಮ್ಮ ತಂದೆಯವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು. ಆ ನಂತರದಲ್ಲಿ ನಾನು ಭದ್ರಾವತಿ ತಾಲೂಕಿನ ಪ್ರಥಮ ದರ್ಜೆ ಕಾಲೇಜು ಡಿಗ್ರಿ ಕಾಲೇಜಿನ ಸೆನೆಟ್ ಮೆಂಬರ್ ಆಗಿದ್ದು ಕೂಡ 98ರಲ್ಲಿ, 1998ರಲ್ಲಿ ಸೆನೆಟ್ ಮೆಂಬರ್ ಆಗಿದ್ವಿ. 2000ನೇ ಇಸ್ವಿಯಲ್ಲಿ ನನ್ನ ಡಿಗ್ರಿಯನ್ನು ಮುಗಿಸಿ ನಾನು ರೈತಾಪಿ ಜೀವನಕ್ಕೆ ಬರ್ತೀವಿ.
ಹ್ಮ್ ಹ್ಮ್
ಆದರೆ ಪ್ರತಿ ಒಂದು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, MLA ಎಲೆಕ್ಷನ್ಗಳಿರ್ಬೋದು, ಎಲ್ಲ ಎಲೆಕ್ಷನ್ಗಳಲ್ಲೂ ನಾವು ನಮ್ಮದೇ ಆದಂಥ ಒಂದು ಅಪ್ಪಾಜಿಗೌಡರು ಯಾರಿಗೆ ಸೂಚಿಸ್ತಾರೆ ಅವರಿಗೆ ಚುನಾವಣೆಗಳನ್ನು ಮಾಡ್ಕೊಂಬಂದಿದ್ದೀವಿ.
ಹ್ಮ್
ನಾವು ಯಾವುದೇ ರೀತಿಯಾದಂಥ ರಾಜಕೀಯವಾಗಿ ನಮ್ಮ ಕುಟುಂಬ ಆಗಲಿ ಇದಾಗಲಿ ಪಾರ್ಟಿಸಿಪೇಟ್ ಮಾಡಲಿಲ್ಲ. ಆ ನಂತರದಲ್ಲಿ 2015ರಲ್ಲಿ ನಮ್ಮ ತಂದೆಯವರು ಶಿವಮೊಗ್ಗ ಹಾಲು ಒಕ್ಕೂಟಕ್ಕೆ ಪ್ರಪ್ರಥಮ ಬಾರಿಗೆ ಚುನಾವಣೆ ಸ್ಪರ್ಧಿಸಿ ಇಡೀ 3 ಜಿಲ್ಲೆಯಲ್ಲೂ ಅತಿ ಹೆಚ್ಚು ಮತಗಳಿಸಿದ ನಿರ್ದೇಶಕರು ಅಂದರೆ ದಾದೇಗೌಡರು ನಮ್ಮ ತಂದೆಯವರು. ಆ ನಂತರದಲ್ಲಿ 2018ರಲ್ಲಿ ಅಂದರೆ ನಮ್ಮ ತಂದೆಯವರಿಗೆ ಓದು ಬರ ವಿದ್ಯಾಭ್ಯಾಸ ಇಲ್ಲದ ಕಾರಣ ಅವರು ಈ ಒಂದು ಯಾವುದೇ ಒಂದು ವ್ಯವಸ್ಥೆಯಲ್ಲೂ ಕೂಡ ನಾವು ಒಂದು ಪಾರದರ್ಶಕವಾಗಿ ಒಂದು ಸೇವೆಯನ್ನು ಮಾಡಬೇಕು, ಹಣಕಾಸಿನ ವಿಚಾರವಾಗಿ ಮಾಹಿತಿ ಇರಲ್ಲ, ನನಗೆ ಈ ಒಂದು ಕೆಲಸ ಬೇಡ ಅಂತೇಳಿ ಅವರು ನಂತರದಲ್ಲಿ ಇದಾದಂಥ ಸಂದರ್ಭಗಳಲ್ಲಿ ನಾನು ನಮ್ಮ ಕಾಚಕೊಂಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ 16ರಲ್ಲಿ ಉತ್ಪಾದಕರಾಗಿ, ನಿರ್ದೇಶಕರಾಗಿ, ಸಂಘದ ಅಧ್ಯಕ್ಷರಾಗಿ 2018ರ ಚುನಾವಣೆಯಲ್ಲಿ ನಮ್ಮ ಶಿವಮೊಗ್ಗ ಮತ್ತು ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಪ್ರಪ್ರಥಮ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿ, ಆ ಸಂದರ್ಭದಲ್ಲಿ ನಮ್ಮ ಪಕ್ಷ ಜೆಡಿಎಸ್ ಪಕ್ಷ HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭಗಳಲ್ಲಿ ಅಪ್ಪಾಜಿಗೌಡರು ಹಾಗೂ ಮಂಜುನಾಥ್ ಗೌಡರು ನಮ್ಮ ಪಕ್ಷದ ಮುಖಂಡರು ನನಗೆ ಆ ಟೈಮಲ್ಲಿ ಪ್ರಪ್ರಥಮವಾಗಿ ನಿರ್ದೇಶಕರಾದಂಥ ಸಂದರ್ಭಗಳಲ್ಲಿ ಫಸ್ಟ್ ಟೈಮ್ ಗುರುತಿಸಿ ನನಗೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲೆಯ ಒಬ್ಬ ಅಧ್ಯಕ್ಷರಾಗಿ ಆಯ್ಕೆಯನ್ನು ಮಾಡ್ತಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳೋದಕ್ಕೆ ಬಯಸ್ತೀನಿ. ಅದೇ ಸಂದರ್ಭಗಳಲ್ಲಿ ಅವತ್ತು ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ 98, 98, 99 ಸಾವಿರ ಕುಟುಂಬ ಹಾಲು ಹಾಕಿ ಇವತ್ತು 3 ಜಿಲ್ಲೆ 19 ತಾಲೂಕುಗಳಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅಂಥ ಸಂದರ್ಭಗಳಲ್ಲಿ ಬರೀ ಕೇವಲ 4.5 ಲಕ್ಷ ಲೀಟ್ರ್ ಹಾಲಿತ್ತು. ಆ ಸಂದರ್ಭ ನಾನು ಅಧಿಕಾರ ವಹಿಸಿಕೊಂಡ ಕೇವಲ ಒಂದು 3-4 ತಿಂಗಳಲ್ಲಿ ಕೊರೋನಾ ಸ್ಟಾರ್ಟ್ ಆಗ್ತದೆ. 2 ವರ್ಷ ಪೂರ್ತಿ ಲಾಕ್ಡೌನ್, ಕೊರೋನಾದಲ್ಲೂ ಕೂಡ ಒಂದು ದಿನನೂ ಕೂಡ ಹಾಲನ್ನು ಸಂಗ್ರಹಣೆಯನ್ನು ನಿಲ್ಲಿಸ್ದಾಗೆ ಪ್ರತಿದಿನ ಹಾಲನ್ನು ಖರೀದಿ ಮಾಡಿ 22 ರೂಪಾಯಿ ಹಾಲಿನ ದರ ಇತ್ತು ನಾನು ಅಧಿಕಾರ ವಹಿಸಿಕೊಂಡಾಗ. ಆ ನಂತರದಲ್ಲಿ ನಮ್ಮ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ನಾವು ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಾಲು ದರವನ್ನು ಕೊಟ್ಟಂಥ ಒಕ್ಕೂಟ ಅಂದರೆ ಶಿವಮೊಗ್ಗ ಹಾಲು ಒಕ್ಕೂಟ ಅಂತೇಳಿ. ಯಾಕೆ ಅಂತಂದರೆ ಆ ಸಂದರ್ಭಗಳಲ್ಲಿ ನಾನು ಅಧಿಕಾರದ ಅವಧಿಯಲ್ಲಿ 5 ಬಾರಿ ಹಾಲಿನ ದರವನ್ನು ಜಾಸ್ತಿ ಮಾಡಿ 29 ರೂಪಾಯಿ 70 ಪೈಸಾ ಕೊಟ್ಟಂಥ ಹಾಲು ಒಕ್ಕೂಟ ಅಂದರೆ ಶಿವಮೊಗ್ಗ ಹಾಲು ಒಕ್ಕೂಟ. 22 ರೂಪಾಯಿ ಇದ್ದಿದ್ದನ್ನ 29 ರೂಪಾಯಿ 70 ಪೈಸಾ ಹಾಲಿನ ದರವನ್ನು ಕೊಟ್ವಿ. ಒಂದು ದಿನವೂ ಕೂಡ ಹಾಲನ್ನು ಖರೀದಿಯನ್ನು ನಿಲ್ಲಿಸಲಿಲ್ಲ. ಎಲ್ಲ ಲಾಕ್ಡೌನ್ ಆದರೂ ಕೂಡ ಹಾಲಿನ ದರವನ್ನು ಜಾಸ್ತಿ ಮಾಡ್ಕೊಂಬಂದ್ವಿ, ಲಾಭನೂ ಮಾಡಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟ ಹಾಲು ಕೂಡ ಉತ್ಪಾದನೆಯೂ ಕೂಡ 7 ಲಕ್ಷ ಚಿಲ್ಲರೆ ಕ್ರಾಸ್ ಆಯಿತು ಅವತ್ತು. ಆ ಸಂದರ್ಭಗಳಲ್ಲಿ 7 ಲಕ್ಷ ಚಿಲ್ಲರೆ ಹಾಲು ಉತ್ಪಾದನೆ ಜಾಸ್ತಿ ಆಯಿತು. ನನಗೂ ಕೂಡ ಎಲ್ಲ ಒಳ್ಳೆಯ ಹೆಸರು ಕೂಡ ಬಂತು. ಪಾರದರ್ಶಕವಾಗಿ ಕೆಲಸವನ್ನು ಮಾಡಿದ್ವಿ. ಆನಂತರದಲ್ಲಿ ಹೊಸ ಬಿಲ್ಡಿಂಗ್ಗಳು ಮಾಡಿದ್ವಿ, ಹೊಸ ಪ್ಲ್ಯಾಂಟ್ಗಳನ್ನು ಮಾಡಿದ್ವಿ, ಸುಮಾರು BMCಗಳನ್ನು ಮಾಡಿದ್ವಿ. ಇಡೀ ಭದ್ರಾವತಿ ತಾಲೂಕಲ್ಲಿ ಆಗಿರ್ಬೋದು, ಇಡೀ ಜಿಲ್ಲೆ ಮಟ್ಟದಲ್ಲಿ ಆಗಿರ್ಬೋದು, ಫ್ರಾಂಚೈಸಿ ನಂದಿನಿ ಪಾರ್ಲರ್ಗಳಿರಲಿಲ್ಲ. ಆ ಸಂದರ್ಭಗಳಲ್ಲಿ ನಾನು ಅಧ್ಯಕ್ಷ ಆದಂಥ ಸಂದರ್ಭಗಳಲ್ಲಿ ನಂದಿನಿ ಫ್ರಾಂಚೈಸಿ ಪಾರ್ಲರ್ಗಳನ್ನು ಮಾಡಿದ್ವಿ. ಇವತ್ತು ಭದ್ರಾವತಿಯಲ್ಲಿ ಸುಮಾರು ನಂದಿನಿ ಪಾರ್ಲರ್ಗಳನ್ನು ಪಂಚಾಯಿತಿ ವೈಸ್ ಇರ್ಬೋದು, ಹೋಬಳಿ ವೈಸ್ ಇರ್ಬೋದು, ತಾಲೂಕು ಮಟ್ಟದ ಹೆಡ್ ಕ್ವಾರ್ಟರ್ಗಳಲ್ಲಿ, ಸರ್ಕಲ್ಗಳಲ್ಲಿ ಇವತ್ತು ನಂದಿನಿ ಪಾರ್ಲರು ಪ್ರತಿ ತಾಲೂಕಲ್ಲೂ ಇವತ್ತು ತಾಲೂಕಲ್ಲಿ ಮಾಡುವಂಥ ವ್ಯವಸ್ಥೆನೂ ಕೂಡ ಮಾಡಿದ್ವಿ. ಅದೇ ರೀತಿಯಾಗಿ ಲಾಭನೂ ಕೂಡ ಆಯಿತು. ಅದೇ ಸಂದರ್ಭಗಳಲ್ಲಿ ನಂತರ ದಿನಗಳಲ್ಲಿ BJP ಸರ್ಕಾರ ಬಂದಂತಹ ನಮ್ಮ ಸಂದರ್ಭದಲ್ಲಿ ಆ ನಂತರದಲ್ಲಿ MP Raghavendra ಅವರು ಹಿಡ್ಕೊಂಡು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಚೇನಹಳ್ಳಿಯಲ್ಲಿ 3 ಲಕ್ಷ ಲೀಟ್ರ್ ಕೆಪಾಸಿಟಿಯ ಪೌಡ್ರ್ ಪ್ಲ್ಯಾಂಟನ್ನು ಮಾಡಬೇಕು ಅಂತಲೂ ಕೂಡ ಒಂದೆಲ್ಲ GPA ಕೂಡ ಎಲ್ಲ ರೆಡಿಯಾಗಿತ್ತು, ಎಸ್ಟಿಮೇಟು ಕೂಡ ರೆಡಿಯಾಗಿತ್ತು. ಅದು ಮಾಡಿದ್ರೆ ಇಡೀ ಒಕ್ಕೂಟಕ್ಕೆ ಪ್ರತಿ ವರ್ಷ ಕಮ್ಮಿ ಅಂದರೂ ಟ್ರಾನ್ಸ್ಪೋರ್ಟ್ ಖರ್ಚು ಒಂದು 25 ಕೋಟಿ ರೂಪಾಯಿ ಉಳಿಯೋದು. ಶಿವಮೊಗ್ಗದಲ್ಲಿ ಮೆಗಾ ಡೈರಿನೂ ಕೂಡ ಇವತ್ತು ಮಾಡಬೇಕು ಅಂತೇಳಿ ಇದು ಮಾಡಿ ಸದ್ಯದಲ್ಲೇ ಕೂಡ ಅಲ್ಲಿಗೆ ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮನೂ ಕೂಡ ನಮ್ಮ ಅಧ್ಯಕ್ಷರು ಇವತ್ತು ಪ್ರೆಸೆಂಟ್ ಇರುವಂಥ ಅಧ್ಯಕ್ಷರು ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಸೊ ಜೆಡಿಎಸ್ ಪಕ್ಷಕ್ಕೆ ಜನತೆ ಏನಕ್ಕೆ ಮತ ಹಾಕಬೇಕು ಅನ್ನೋ ಒಂದು ಪಕ್ಷದ ಮಾಹಿತಿಯನ್ನ ತಾವು ಜನತೆ ಮುಂದೆ ಮಾಹಿತಿ ವ್ಯಕ್ತಪಡಿಸ್ತೀರಿ.
ಪ್ರಾದೇಶಿಕ ಪಕ್ಷವಾಗಿ ಇವತ್ತು ಕುಮಾರಸ್ವಾಮಿ ಅವರು ನಿಜವಾಗ್ಲೂ ಕೂಡ ಇವತ್ತೇನಾರ ರೈತರ ಪರವಾಗಿ ಧ್ವನಿ ಎತ್ತುವಂಥದ್ದು, ರೈತರ ಪರವಾಗಿ ಕೆಲಸ ಮಾಡುವಂಥ ಪಕ್ಷ ಅಂದರೆ ನಮ್ಮ ಜಾತ್ಯತೀತ ಜನತಾದಳ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಕುಮಾರಸ್ವಾಮಿ ಅವರು ಇದ್ದಂಥ ಸಂದರ್ಭಗಳಲ್ಲಿ ರೈತರ ಸಾಲ ಮನ್ನಾ ಮಾಡಿರುವಂಥ ವಿಚಾರ ಇರ್ಬೋದು, ಪ್ರತಿಯೊಂದು ವಿಚಾರಗಳಲ್ಲಿ ಸುಮಾರು ವಿಚಾರಗಳನ್ನು ಸರ್ಕಾರ ನೇರವಾಗಿ ಒಬ್ಬ ಸಾಮಾನ್ಯ ರೈತರಿಗೆ ಸಿಗುವಂಥ ವ್ಯಕ್ತಿ ಅಂತಂದರೆ ಅದು ಕುಮಾರಸ್ವಾಮಿ, ಎರಡನೇ ಮಾತಿಲ್ಲ ಅಂತ ನಾವು ಭಾಗವಹಿಸ್ತಿದ್ವಿ. ಯಾಕೆ ಅಂತಂದರೆ ಇವತ್ತು ನಮ್ಮ ಭದ್ರಾವತಿ ತಾಲೂಕಲ್ಲಿ ಅಪ್ಪಾಜಿಗೌಡರು ಅಧಿಕಾರದಲ್ಲಿದ್ದಕ್ಕಿಂತ ಅಧಿಕಾರದಲ್ಲಿ ಇಲ್ಲದೆ ಇದ್ದಂಥ ಸಂದರ್ಭಗಳಲ್ಲಿ ಸುಮಾರು ಕೆಲಸಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಯಾವುದೇ ರೀತಿಯಾದಂಥ ದ್ವೇಷದ ರಾಜಕಾರಣ ಮಾಡಲಿಲ್ಲ, ಪಕ್ಷದ ರಾಜಕಾರಣ ಮಾಡಲಿಲ್ಲ, ಯಾವುದೇ ವ್ಯಕ್ತಿಯ ಅನ್ನಾದ್ರೂ ಕೂಡ ಗುರುತಿಸಿ ಒಳ್ಳೆ ವ್ಯಕ್ತಿಯಾಗಿ ಒಬ್ಬ ಕೆಲಸ ಕಾರ್ಯಕರ್ತರಾಗಿ ಒಬ್ಬ ಮಾತು ಕೊಟ್ಟರೆ ಆ ಮಾತನ್ನು ಉಳಿಸ್ಕೊಂಡು ಒಳ್ಳೆಯ ಸೇವೆಯನ್ನು ಸಲ್ಲಿಸಿದಂಥ ವ್ಯಕ್ತಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಒಬ್ಬ ಅಪ್ಪಾಜಿಗೌಡರು ಇದ್ರಲ್ಲ ಹಿಂದೆ ಇದ್ದಂಥ ಸಂದರ್ಭಗಳಲ್ಲಿ ಇವತ್ತು ಭದ್ರಾವತಿಯಲ್ಲಿ ಬಸ್ ಸ್ಟ್ಯಾಂಡ್ ಇರ್ಬೋದು, ಒಳ್ಳೆ ಬ್ರಿಡ್ಜ್ ಇರ್ಬೋದು, VSL MPM ಬಗ್ಗೆ ಅವರಿದ್ದಂಥ ಕಾಳಜಿ ಇರ್ಬೋದು, ಇವತ್ತು ಸುಮಾರು ಕಾಲೇಜ್ಗಳು ಮಾಡಿರೋಂಥ ವ್ಯವಸ್ಥೆ ಇರ್ಬೋದು, ಇಂಥ ಸುಮಾರು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಇಂಥ ವ್ಯವಸ್ಥೆಗಳನ್ನು ಸುಮಾರು ಮಾಡ್ಕೊಂಬಂದಿದ್ದಾರೆ. ಅದರ ಜೊತೆಯಲ್ಲಿ ಅಪ್ಪಾಜಿಗೌಡರು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಒಬ್ಬ ರೈತರ ಜೊತೆ ಇದ್ಕೊಂಡು ಎಲ್ಲ ಕಾರ್ಯಕರ್ತರ ಜೊತೆ ಅಂದರೆ ಎಲ್ಲರಿಗೂ ಒಂದು ಸೇವೆಯನ್ನು ಮಾಡ್ಕೊಂಬಂದಿರೋದಕ್ಕೆ ಒಳ್ಳೆಯ ಒಂದು ಉದಾಹರಣೆ ಇದೆ. ಯಾಕೆ ಅಂತಂದರೆ ಇವತ್ತು ಯಾವುದೇ ಒಂದು ಬಿಡಿಗಾಸು ಕೂಡ ಇಲ್ಲದ ಹಾಗೆ ಇವತ್ತು ಅಪ್ಪಾಜಿಗೌಡರ ಫೋಟೋ ಇಟ್ಕೊಂಡು ಹೋದರೆ ನಿಜವಾಗ್ಲೂ ಕೂಡ ಭದ್ರಾವತಿಯಲ್ಲಿ 35-40 ಸಾವಿರ ಓಟು ಅಪ್ಪಾಜಿಗೌಡರು ಫೋಟೋಗೆ ಬೀಳುತ್ತೆ. ಇವತ್ತು ಅವರು ತೀರ್ಕೊಂಡೋಗಿರ್ಬೋದು, ನಿಜವಾಗ್ಲೂ ಕೂಡ ಅಂಥ ವ್ಯಕ್ತಿ ನಿಜವಾಗ್ಲೂ ನಮ್ಮ ದುರದೃಷ್ಟ ಇವತ್ತು ಕಳ್ಕೊಂಡಿದ್ದೀವಿ. ಅವ್ರು ಇದ್ದಿದ್ರೆ ನಿಜವಾಗ್ಲೂ ಇವತ್ತು ಭದ್ರಾವತಿಯಲ್ಲಿ ನಡೆಯುವಂಥ ಈ ದುಷ್ಟ ವ್ಯವಸ್ಥೆ ಅಂತಂದರೆ ಏನು ಇವತ್ತು ನಡೀತಾ ಇದೆ, ಇವತ್ತು ಗಾಂಜಾ ಇರ್ಬೋದು, ಓಸಿ ಇರ್ಬೋದು, ಇಸ್ಪೀಟ್ ಇರ್ಬೋದು, ಈ ಏನೇನೋ ಯಾರ್ಯಾರ್ದು ಆಸ್ತಿಗಳಿಗೆ ಬೇಲಿ ಹಾಕುವಂಥ ವ್ಯವಸ್ಥೆಗಳು ಇವತ್ತು ನಡೀತಾ ಇದೆ ಭದ್ರಾವತಿ. ನಿಜವಾಗ್ಲೂ ಕೂಡ ಇವತ್ತು ಜನ ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸುವಂಥ ವ್ಯವಸ್ಥೆ ಆಗ್ತದೆ. ಪ್ರತಿಯೊಬ್ಬರು ಕೂಡ ಇವತ್ತು ಪ್ರತಿಯೊಂದು ಮನೆಯಲ್ಲೂ ಕೂಡ ಅಪ್ಪಾಜಿಗೌಡರು ಮುಂದಿನ ದಿನಗಳಲ್ಲಿ ನಿಂತು ಕೆಲಸವನ್ನು ಮಾಡುವಂಥ ವ್ಯವಸ್ಥೆ ಆಗೇ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಒಂದು ಭದ್ರಾವತಿ ಕ್ಷೇತ್ರದ ಒಂದು ಯುವಕ ಮಿತ್ರರಿಗೆ ತಾವು ಸಹ ಒಂದು 30 ವರ್ಷದ ಅನುಭವವುಳ್ಳ ರಾಜಕಾರಣಿಯಾಗಿದ್ದು ನಮ್ಮ ಸುತ್ತ ವಾಹಿನಿ ಮುಖೇನ ತಾವು ಏನು ಸಲಹೆ ಸೂಚನೆಗಳನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಯುವಕರಲ್ಲಿ?
ಈಗ ನಾವು ಅದು ಆ ವಿಚಾರವಾಗಿ ಹೇಳಬೇಕು ಅಂತಂದರೆ, ನನ್ನ ಸಹಕಾರಿ ಕ್ಷೇತ್ರದಲ್ಲಿ ನಾನು ಡೈರಿಗೇನು ಇವತ್ತು ನಂದಿನಿ ಮಿಲ್ಕ್ ಪಾರ್ಲರ್ಗಳನ್ನು ಮಾಡುವಂಥ ಸಂದರ್ಭಗಳಲ್ಲಿ ಬಡವರಿಗೆ ಗುರುತಿಸಿ, ರೈತರ ಮಕ್ಳಿಗೆ ಗುರುತಿಸಿ ಅಂಥ ಪಾರ್ಲರ್ಗಳು ಮಾಡಿಸಿದ್ರೆ ಆ ಒಂದು ಕುಟುಂಬಕ್ಕೆ ಅವ್ರದ್ದೊಂದು ಜೀವನ ಆಧಾರ ಆಗ್ತದೆ ಅಂತ ಹೇಳೋ ಸಂದರ್ಭಗಳಲ್ಲಿ ಇದು ಮಾಡ್ಕೊಂಡ್ಬಂದ್ವಿ. ಅದೇ ರೀತಿಯಾಗಿ ನಿನ್ನೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿ ಅವರು ಕೂಡ ಇವತ್ತು VSLಗೆ ನಿನ್ನೆ ಭೇಟಿ ಕೊಟ್ಟಿದ್ದಾರೆ. ಸದ್ಯದಲ್ಲೇ VSLಗೂ ಕೂಡ ಒಂದು ಮರುಜನ್ಮ ಕೊಟ್ಟಂಥ ವ್ಯವಸ್ಥೆಯನ್ನು ನಿಜವಾಗ್ಲೂ ನಮ್ಮ ಕೇಂದ್ರ ಸಚಿವರು ಮಾಡೇ ಮಾಡ್ತಾರೆ ಅನ್ನೋದು ಒಂದು ವಿಶ್ವಾಸನೂ ಕೂಡ ಇದೆ. ಅದು ಮಾಡಿದ್ರೆ ಕಮ್ಮಿ ಅಂದರೂ ಒಂದು 5,000 ರಿಂದ 10,000 ಕುಟುಂಬಗಳಿಗೆ ಜೀವನ ಕೊಟ್ಟರೆ, ಒಂದು ಕುಟುಂಬದಲ್ಲಿ 4 ಜನ ಅಂದರೆ 10,000 ಅಂದರೆ ಇಂಟು 40,000 ಜನಕ್ಕಾಗಿರ್ಬೋದು, ಇಲ್ಲ 5,000 ಅಂದರೆ 5 4 20,000 ಕುಟುಂಬ, 24,000 ಜನ ಇವತ್ತು ಜೀವನವನ್ನು VSL ನಂಬಿಕೊಂಡು ಜೀವನ ಮಾಡುವಂಥ ವ್ಯವಸ್ಥೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಈ ಒಂದು ಕೆಲಸ ಇಲ್ಲದೆ ಅಂತ ದುಶ್ಚಟಗಳಿಗೆ ಅವ್ರಿಗೆ ಯಾವುದೋ ಕೂಲಿ ಕಾರ್ಮಿಕ ಕೆಲಸಗಳಿಲ್ದೇ ಇವತ್ತು ಯಾವುದೋ ಒಂದು ಇಸ್ಪೀಟ್ ಆಡೋ ಅಂಥದ್ದು, ಓಸಿ ಆಡಿಸುವಂಥ ವ್ಯವಸ್ಥೆಗಳನ್ನು, ಅವ್ರನ್ನ ಕೆಟ್ಟ ಚಟಗಳಿಗೆ ಬಳಸ್ಕೊಳ್ಳುವಂಥ ವ್ಯವಸ್ಥೆನ ತಪ್ಪಿಸ್ಬೋದು. ಒಂದು ನಿರುದ್ಯೋಗ ಸಮಸ್ಯೆ ಭದ್ರಾವತಿ ತಾಲೂಕಲ್ಲಿ ಬಗೆಹರಿಯಬಹುದು ಅನ್ನೋ ಒಂದು ವಿಶ್ವಾಸವನ್ನು ನಾವು ಪಕ್ಷದಿಂದ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಚುನಾವಣೆಗಳ ಸಂದರ್ಭಗಳಲ್ಲಿ ಜಾತಿ ರಾಜಕಾರಣ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ಇದು ವಾಸ್ತವವಾಗಿ ಯಾವ ರೀತಿ ನಡೀತಾ ಇದೆ ಈ ಒಂದು ಕ್ಷೇತ್ರದಲ್ಲಿ ಅನ್ನೋ ಒಂದು ವಿಚಾರವಾಗಿ ಮಾಹಿತಿ ವ್ಯಕ್ತಪಡಿಸ್ತೀನಿ.
ದಯವಿಟ್ಟು ಅದು ಜಾತಿ ರಾಜಕೀಯ ಅನ್ನೋದಕ್ಕಿಂತ ನಾನು ಏಕೆ ಅಂತ ಹೇಳೋಕ್ಕೆ ಬಿಡ್ತೀನಿ. ಲಾಸ್ಟ್ ಕಳೆದ ಚುನಾವಣೆ, ನನ್ನ ಡೈರಿ ಚುನಾವಣೆಯಲ್ಲಿ 268 ಓಟಿತ್ತು. 268 ಓಟಲ್ಲಿ 113 ಓಟು ಲಿಂಗಾಯತ್ಸ್ದೇ ಇತ್ತು. ಇನ್ನು ಅದರ್ಸು ಒಕ್ಕಲಿಗರದ್ದು ಒಂದು ಸ್ವಲ್ಪ ಇತ್ತು, ಬೇರೆ ಎಲ್ಲ ಸಮಾಜದವರು ಇತ್ತು. ಆ ಥರ ಇತ್ತು ಅಂದರೆ ಲಿಂಗಾಯತರು ಒಂದು ಸೈಡ್ ಹಾಕಿದ್ರೆ, 113 ಓಟು ಒಂದು ಸೈಡೇ ಹಾಕ್ಬಿಟ್ಟಿದ್ರೆ ನಾನು ಗೆಲ್ತಾನೆ ಇರಲಿಲ್ಲ. ಇವತ್ತು ಜಾತಿ ಆಧಾರ ಅಲ್ಲ, ನಾವು ಯಾವ ರೀತಿ ಕೆಲಸ ಮಾಡ್ತೀವಿ, ನಾವು ಯಾವ ರೀತಿ ಸ್ಪಂದಿಸ್ತೀವಿ, ರೈತರ ಜೊತೆ ಯಾವ ರೀತಿ ಇದು ಮಾಡ್ತೀವಿ. ಯಾಕೆಂತಂದರೆ ಇವತ್ತು ಭದ್ರಾವತಿಯಲ್ಲಿ 7,500 ಕುಟುಂಬ ಇವತ್ತು ಹಾಲು ಹಾಕಿ ಜೀವನ ಮಾಡ್ತಾಯಿದ್ದೀವಿ. ನಾವು ಪ್ರತಿ ಕ್ಷಣದಲ್ಲೂ ಕೂಡ ಯಾವುದೇ ಒಂದು ಫೋನ್ ಬಂದಿದ್ರು ಕೂಡ ನಾವು ಎತ್ತಿ ಅವ್ರಿಗೆ ರೆಸ್ಪಾನ್ಸ್ ಮಾಡ್ತೀವಿ. ಯಾಕೆ ಅಂತಂದರೆ ಹಸುಗಳು ಸತ್ತೋಗಿರ್ಬೋದು, ರೈತರು ಸತ್ತೋಗಿರ್ಬೋದು, ಅವ್ರಿಗೆ ಯಾವುದೋ ಇನ್ಸೂರೆನ್ಸ್ ವ್ಯವಸ್ಥೆ ಇರ್ಬೋದು, ಇವತ್ತು ಬಿಲ್ಡಿಂಗ್ ಕಟ್ಟುವಂಥ ವ್ಯವಸ್ಥೆ ಇರ್ಬೋದು, BMC ಮಾಡುವಂಥ ವ್ಯವಸ್ಥೆ ಇರ್ಬೋದು, ಸುಮಾರು ವ್ಯವಸ್ಥೆಗಳನ್ನು ನಮ್ಮ ಇವತ್ತು ಯಾವುದೋ ಚಾಪ್ ಕಟ್ಟಿರ್ಬೋದು. ಯಾಕೆ ಅಂತಂದರೆ ಇದು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ರಾಜಕೀಯ ಕ್ಷೇತ್ರದಲ್ಲಿ ಒಂದು ಭಾಷಣಕ್ಕೆ ಸೀಮಿತ ಆಗ್ಬೋದು, ಸ್ಟೇಜಲ್ಲಿರ್ಬೋದು. ನಮ್ಮ ಸಹಕಾರ ಕ್ಷೇತ್ರದಲ್ಲಿ ನಾಳೆ ಅಂದರೆ ಒಂದು ವಾರದ 15 ದಿನ ಇಲ್ಲಿ 20 ದಿನ, ಒಂದು ತಿಂಗಳೊಳಗಡೆ ಅವರ ಒಂದು ಏನು ಕೆಲಸವನ್ನು 100ಕ್ಕೆ 110% ಮಾಡುವಂಥ ವ್ಯವಸ್ಥೆ ಇದು ನಮ್ಮ ಸಹಕಾರ ಕ್ಷೇತ್ರ. ಯಾಕೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಒಂದು ಸೌಲಭ್ಯವನ್ನು, ಇವತ್ತು ಹಸುಗಳಿಗೆ ಇನ್ಸೂರೆನ್ಸು, ರೈತರುಗಳಿಗೆ ಇನ್ಸೂರೆನ್ಸು, ಬಿಲ್ಡಿಂಗ್ ಇರ್ಬೋದು, ಚಾಪ್ ಕಟ್ರ್ ಇರ್ಬೋದು, ಆಹಾರ ಮಿಷಿನ್ ಇರ್ಬೋದು, ಪ್ರತಿಯೊಂದು ಸೌಕರ್ಯಗಳನ್ನು ಇವತ್ತು ನಾವು ರೈತರುಗಳಿಗೆ ನಮ್ಮ ಸಹಕಾರ ಇದರಿಂದ ಕೊಟ್ಕೊಂಬರ್ತೀವಿ. ಆದರೆ ಆ ದೃಷ್ಟಿಯಿಂದ ನಾವು ಮಾಡಿದಂಥ ಕೆಲಸ, ನಾವು ಮಾಡಿದಂಥ ಸೇವೆ, ನಾವು ಮಾಡಿದಂಥ ಸ್ಪಂದಿಸಿದಂಥ ವ್ಯವಸ್ಥೆಯಲ್ಲಿ ಯಾವುದೇ ಒಬ್ಬ ರೈತ ಆಗಿರ್ಬೋದು, ಯಾವುದೇ ಒಬ್ಬ ಮತದಾರರು ಕೂಡ ಇಲ್ಲಿ ಯಾವುದೇ ಪಕ್ಷ ಜಾತಿ ಅನ್ನೋದು ಬರದೇ ಇಲ್ಲ. ನಾವು ಕೆಲಸದ ಮೇಲೆ ನಾವು ಯಾವ ರೀತಿ ನಾವು ಕೆಲಸ ಮಾಡ್ತೀವಿ ಅದ್ರ ಮೇಲೆ ತೀರ್ಮಾನ ಮಾಡಿ ನಮಗೆ ಮತವನ್ನು ಮಾಡೋದಕ್ಕೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡ್ತಾರೆ. ಯಾವುದು ಇಲ್ಲಿ ಜಾತಿ ಇನ್ನೊಂದು ಮಗದೊಂದು ಆಗಲ್ಲ, ದುಡ್ಡು ಕೂಡ ನಡೆಯಲ್ಲ. ಎಲ್ಲೋ ಕೆಲವು ಕಡೆ 100ಕ್ಕೆ 10% ನಡಿಬೋದು ದುಡ್ಡು. ಯಾವುದೇ ಕಾರಣಕ್ಕೂ 90% ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಗುರುತಿಸಿ ಅವ್ರಿಗೆ ಮತದಾನ ಮಾಡುವಂಥ ವ್ಯವಸ್ಥೆ ಆಗ್ತದೆ.
ಈ ಒಂದು ಕ್ಷೇತ್ರದ ಮಾನ್ಯ ಹಾಲಿ ಶಾಸಕರಾದಂತಹ BK Sangamesh ಅವರಲ್ಲಿ ಮನವಿ ಮಾಡಿಕೊಳ್ಳೋದಾದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಏನೆಲ್ಲ ಅಭಿವೃದ್ಧಿಗಳು ಈ ಒಂದು ಭಾಗಕ್ಕೆ ಆಗಬೇಕು ಅನ್ನೋ ಅನಿಸಿಕೆ ಅಭಿಪ್ರಾಯವನ್ನ ಜನತೆಯಲ್ಲಿ ವ್ಯಕ್ತಪಡಿಸ್ತೀರಿ.
ದಯವಿಟ್ಟು ಮಾನ್ಯ ಶಾಸಕರಲ್ಲಿ ನನ್ನ ಒಂದು ಮನವಿ ಏನಂತಂದರೆ, ಇಲ್ಲಿವರೆಗೂ ಏನು ನಡೀತೋ ಅದು ಬಿಡಿ, ನಿಮಗೆ ದೇವರ ಆಶೀರ್ವಾದ ಅಂದರೆ ಜನಗಳ ಆಶೀರ್ವಾದ, ಜನತಾ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ. ನೀವು ಭದ್ರಾವತಿ ಕ್ಷೇತ್ರದ ಶಾಸಕರಾಗಿದ್ದೀರಾ. ಇಲ್ಲಿವರೆಗೂ ಅಂತ ಮಾಡಿದಂಥ ವ್ಯವಸ್ಥೆ ಏನು ದ್ವೇಷದ ರಾಜಕಾರಣ ಇರ್ಬೋದು, ಇನ್ನೊಂದಿರ್ಬೋದು, ಬೇರೆ ಯಾವುದೇ ಈ ಸ್ಪೀಟು, ಗಾಂಜಾ, ಇನ್ನೊಂದು ಯಾವುದೋ ಒಂದು ವ್ಯವಸ್ಥೆ ಇರ್ಬೋದು, ದಯವಿಟ್ಟು ಇವೆಲ್ಲವನ್ನೂ ಸೈಡ್ಗಿಟ್ಟು ದಯವಿಟ್ಟು ನೀವೇ ಪ್ರಾಮಾಣಿಕವಾಗಿ ಒಂದು ಜನಸೇವೆಯನ್ನು ಮಾಡುವಂಥ ವ್ಯವಸ್ಥೆ ನಿಮಗೆ ಕೊಟ್ಟಿದ್ದಾನೆ ಭಗವಂತ. ಒಳ್ಳೆಯ ಕೆಲಸವನ್ನು ಭದ್ರಾವತಿ ತಾಲೂಕಲ್ಲಿ ಮಾಡಿ ಭದ್ರಾವತಿ ಜನಕ್ಕೆ ಒಳ್ಳೆಯ ನ್ಯಾಯವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು, ಒಳ್ಳೆಯ ಕೆಲಸವನ್ನು ಮಾಡಬೇಕು. ಒಳ್ಳೆಯ ಉನ್ನತ ಹುದ್ದೆಯಲ್ಲೂ ಕೂಡ ಇದ್ದೀರಾ ಇವತ್ತು. ಅದಕ್ಕೋಸ್ಕರ ತಮ್ಮಲ್ಲಿ ನಾವು ಒಂದು ಮನವಿ ಏನಂತಂದರೆ, ಯಾವುದೇ ಹಿಂದೆ ನಡೆದಂಥ ವ್ಯವಸ್ಥೆಯನ್ನು ಬಿಟ್ಟು, ಮಾಫಿಯಾ ದಂಧೆಗಳನ್ನು ಬಿಟ್ಟು ನೀವೇ ನಿಂತು, ನಿಮ್ಮ ಫಾಲೋವರ್ಸ್ ಇರ್ಬೋದು, ಯಾರೇ ಇರ್ಬೋದು, ಅವ್ರಿಗೆಲ್ಲರೂ ಬಿಟ್ಟು ನೀವೇ ನಿಂತು ಕೆಲಸವನ್ನು ಮಾಡಿದ್ರೆ ನಿಜವಾಗ್ಲೂ ಕೂಡ, ಯಾಕೆಂತಂದರೆ ಹಿಂದೆ ನಮ್ಮ ಕಾಚ್ಕೊಂಡಹಳ್ಳಿಲಿ ಸಭೆಯಲ್ಲೂ ಕೂಡ ನಮ್ಮ ತಂದೆಯವರು ಹೇಳಿದ್ದಾರೆ, ನಾವು ಯಾವುದು ಕೆಲಸ ಮಾಡ್ತೀವಿ ಜನ ಅದನ್ನು ಗುರುತಿಸಿ ನಮಗೆ ಮತವನ್ನು ನೀಡ್ತಾರೆ. ಅದಕ್ಕೋಸ್ಕರ ನಾವು ಕೆಲಸ ಮಾಡೋದನ್ನು ಫಸ್ಟ್ ಕಲಿಬೇಕು. ಜನಗಳ ಸೇವೆಯನ್ನು ಮಾಡಿದ್ರೆ ನಮ್ಮನ್ನು ಯಾವುದು ಜಾತಿ ಪಕ್ಷ ಅನ್ನೋದು ಬರಲ್ಲ. ಆ ಒಂದು ತೀರ್ಮಾನದ ಮೇಲೆ ನಮ್ಮನ್ನು ಜನ ಗುರುಸ್ತಾರೆ ಅಂತ ಇದು ಮಾಡ್ತಾರೆ. ಆ ಸೇವೆಯನ್ನು ಮಾಡುವಂಥ ವ್ಯವಸ್ಥೆ ಭಗವಂತ ನಿಮಗೆ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತೀನಿ.